ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ನೋಡತ್ತೀರಿ UTTARKARNATAKA PRANKS. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ನಿಮ್ಮ ಜೀವನದಾಗ ಅಂತಸ್ತು, ಐಶ್ವರ್ಯ, ಆರೋಗ್ಯ ಎಲ್ಲ ತೊಂಬರ್ಲಿ, ಶಾಂತಿ, ಸುಖ, ನೆಮ್ಮದಿ ತೊಂಬರ್ಲಿ ಅಂಥೇಳಿ ದೇವ್ರ ಕಡೆ ನಾವು ಪ್ರೇಯರ್ ಮಾಡ್ಕೊಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಪ್ಲೀಸ್ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿರಿ. ಉತ್ತರ ಕರ್ನಾಟಕದಾಗ ಭಾಳ ಪ್ರತಿಭೆ ಅದಾವ, ಅವ್ರನ್ನೂ ಎಲ್ಲರನ್ನೂ ಸಪೋರ್ಟ್ ಮಾಡಿರಿ, ನಮ್ಮನ್ನು ಸಪೋರ್ಟ್ ಮಾಡಿರಿ. Thank you.
ಗದಗ್ರಿ ಅಣ್ಣ? ಹಾಂ.
ಮನೆ ಕಡೆ ಒಂದು ಸ್ವಲ್ಪ ನಮ್ದು ಇಲ್ಲಿ ನಲ್ವಡಿ ರೀ, ಮನೆ ಕಡೆ ಒಂದು ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟೈತ್ರಿಪ್ಪ.
ಹಾಂ ಸರ್.
ಅದೇನೋ ಹಂದಿ ಹಿಡಿಯೋರು ಬಂದಾರಂತ್ರಿ ಅಲ್ಲಿ, ಅದು ನೆಟ್ಟಗೆ ಹಿಡ್ಕೊಂಡು ಹೋಗ್ಬೇಕು ಬ್ಯಾಡ್ರಿ.
ಹಾಂ ಸರ್.
ಅವು ಏನೋ ಬಲಿ ಹಾಕಕ್ಕೆ ಹೋಗ್ಯಾರ, ಅವು ಮನೆ ಒಳಗೆ ಬಂದ್ಬಿಟ್ಟೈತಂತ್ರಿಪ್ಪ ಹಂದಿ. ಅದು ಮನೆ ಒಳಗೆ ಬಂತಂತೆ ಅಂದ್ರೆ ಹಂಗೆ ಹೊರಗೆ ಕಳಿಸ್ಬಾರ್ದ್ರಿ ಅದನ್ನು, ಅದು ಅಲ್ಲೇ ಹೋಗಿಸ್ಬೇಕ್ರಿ ಅದು.
ಹೌದು ಸರ್.
ಹಾಂ ರೀ, ಇವು ಹಿಡ್ಯಾಕ ಪ್ರಯತ್ನ ಪಟ್ಟಾರ್ರಿ ಅದನ್ನ, ಅದು ಸಿಕ್ಕೇನೆ ಇಲ್ರಿ, ಮತ್ತೆ ಹೊಳ್ಳಿ ಹೋಗ್ಬಿಟ್ಟೈತ್ರಿ ಅದು.
ಹಾಂ
ಅದಕ್ಕೆ ಹಿಂಗೆ ಹಿಂಗೆ ಸಮಸ್ಯೆ ಆಗೈತಪ್ಪ ಅಂತ ಅಂದ್ರಿ. ಮತ್ತು ಅಣ್ಣಾರಿಗೆ ಹೇಳಿ ಆಯ್ತಣ್ಣ ಸ್ವಲ್ಪ ಹೋಗಿ ಬರ್ತೀನಿ ಅಂಥೇಳಿ ಮತ್ತೆ ನೋಡ್ರಿ.
ಸರ್, ಅದಕ್ಕೆ ಇದು ಒಂದು ಇದು ಬರ್ತೈತಲ್ಲ ಸರ್, ಅದು ಪೂಜೆ ಬರ್ತೈತಲ್ಲ ಸರ್, ಪೂಜೆ ಮಾಡಿದ್ರೆ ಇದಾಕೈತಲ್ಲ ಸರ್ ಮತ್ತೆ.
ಏ ಇಲ್ರಿ,
ಮಾಡ್ಸಿದೇವ್ರಿ.
ಹ್ಞೂ ಸರ್.
ಅಂದ್ರೆ ಅವ್ರು ಏನಂತಾರ ಭಟ್ರ, ಅದ್ರ ಬದ್ಲಿ ಆ ಜಾಗದಾಗ ಒಗಿಬೇಕಿತ್ತಲ್ರಿ ಅದ.
ಹ್ಞೂ ಸರ್.
ಅಂದ್ರೆ ಹಾಂ, ಬಿಡಕ್ಕೆ ಬರೋದಿಲ್ಲ.
ಅದನ್ನಂತೂ ಬಿಡಕ್ಕೆ ಬರ್ತಲ್ಲ ಬಿಡ್ರಿ ಸರ್, ಅದನ್ನು ಬಿಡಕ್ಕೆ ಬರೋದಿಲ್ಲ.
ಅದ್ರ ಜಾಗದಾಗ ಒಂದು ಯಾವ್ದಾರ ಜೀವ ಒಗೀರಿ ಅಂತ ಅನ್ನಕತ್ತಾರೆ ಅವ್ರು.
ಈಗ ಅಲ್ಲೇ ನಮ್ದು ಮನೆ ಬಾಜುಕ ಒಂದು ಹಳೇದ ಪುರಾತನ ದೇವಸ್ಥಾನ ಐತ್ರಿ, ಅಲ್ಲೇ ನಿಧಿ ಐತಂತ್ರಿ ಅದಕ್ಕೆ.
ಹಾಂ ಸರ್. ಆದ್ರೆ ಅದು ಇತ್ತಂದ್ರೆ ಹಾಂ.
ಅಂದ್ರೆ ಇವ್ರು ಹೇಳಿದ್ದ ಭಟ್ರು ಹೇಳಿದ್ರಿ, ನಿಧಿ ಐತಿ, ಅದು ಸರಿತಿರ್ತೈತಂತ್ರಿ, ಅದು
ಹ್ಞೂ ಸರ್. ಹಾಂ ಸರ್. ಹೌದು ಸರ್, ನಾ ಅದನ್ನೇ ಹೇಳ್ಬೇಕಂತ ಮಾಡಿದ್ದೀನಿ ಸರ.
ಮೂಮೆಂಟ್ ಆಕೇತಂತ್ರಿ ಅದನ್ನ.
ಮೂಮೆಂಟ್ ಹಾಕಿರ್ತದೆ ಸರ್ ಅದು.
ಹಾಂ, ನಿಧಿ ಅದೇನ ನಮ್ಮ ಮನೆ ಭಾಗಕ್ಕೆ ಸರಿಯಾಕತೈತಂತ್ರಿ.
ಹ್ಞೂ ಸರ್.
ಅದ್ರದ್ದು ನಿಮಗೆ ಮುಂದಿನ ಸೂಚನೆ ಸಂಬಂಧ ಒಂದು ಹಂದಿ ನಿಮ್ಮ ಮನೆ ಒಳಗೆ ಬಂದು ಹೋಗಿದ್ದೆ, ನೀವು ಅದನ್ನು ಬಿಡಬಾರ್ದಾಗಿತ್ತ, ಒಳಗೆ ಹಾಕಿದ್ರಿ ಅಂತೆ ಅಂದ್ರೆ ಅದ ಇದನ್ನಾಗಿ ನಿಮಗೆ ನಿಧಿ ಬರ್ತಿತ್ತ ಅಂತೇಳಿ ಅಂದ್ರಿ ಅವ್ರು.
ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೆ ಈಗ ಅದು ಹಾಕಾಕಂತೂ ಆಗ್ಲಿಲ್ಲ ಅಲ್ರಿ. ಅದಕ್ಕೆ ಮತ್ತೆ ಈಗ ಹಿಂಗೆ ಹೋಗ್ಬಿಟ್ಟೈತಿ ಅಂತೇಳಿ ಇದು ಅಣ್ಣಾರ್ಗೆ ಹೇಳಿದೆ ರೀ ನಾನು, ಇಲ್ಲ ಅಣ್ಣ ಹಿಂಗಾಗೈತಿ ಅಂತೇಳಿ. ಇಲ್ಲೇ ನಮ್ಮ ಭಟ್ರ ಅದಾರ, ಅವ್ರ ಕಡೆ ಹೋಗಿ ಕೇಳಸ ಏನಾಗ್ತೈತಿ ನೋಡೋದ, ಅದೇನು ಸಾಲ್ವ್ ಮಾಡ್ಕೋರಿ ಅಂತೆ ಅಂದ್ರೆ. ಅದಕ್ಕೆ ಹೊಂಟೇನೆ ಮನೆಗೆ ನಾನು.
ಸರ್ ಅದು. ಹ್ಞೂ ಸರ್.
ಬಂದೈತ್ರಿ, ನಾವು ಉಳಿಸ್ಕೊಂಡಿಲ್ಲಂತ್ರಿ ಅದನ್ನ.
ಈಗ ನಮಗ್ ಬಂದಿದ್ದ ಅವಕಾಶನ ನಾವು ಉಳಿಸ್ಕೊಂಡಿಲ್ಲ, ಮತ್ ಹೋಗ್ಬಿಟ್ಟಾಳ್ರಿ ಆಕಿ ಲಕ್ಷ್ಮಿ.
ಹಾಂ
ಅದಕ್ಕೆ ಈಗ ಒಂದ್ ಯಾವ್ದ್ರ ಒಂದ್ ಜೀವ ಅಲ್ಲಿ ನೀವು ಹಾಕಿದ್ರಿ ಅಂತೆ ಅಂದ್ರ ಅದು ದೊಡ್ಡ ಪ್ರಮಾಣದಾಗ ಇದನ್ನೂ ಐತಿ, ನಿಧಿನೂ ಐತಿ, ಮತ್ತ ನಿಮ್ಗೆ ಎಲ್ಲ ಚಲೋನು ಹಾಕೊಂತ ಬರ್ತೈತಿ, ಅದ್ರದ್ದು ದೋಷನೂ ಹೊಕ್ಕೈತಿ.
ಚಲೋನೂ ಆಕೈತಿ. ಆಮೇಲೆ
ಈಗ ಅದೇನ್ ಒಳಗ್ ಬಂದ್ ಹೋಗೇತಲ್ಲ ಅದ್ರದ್ದು ದೋಷ ಹೊಕ್ಕೈತಿ ಅಂತ ಅಂದಾರ್ರಿ ಅವ್ರ.
ಹಾಂ ಸರ್.
ಈಗ ನಾವು ಏನು ಮಾಡಲಿಲ್ಲ ಅಂದ್ರೆ ನಮ್ದು ಇದ್ದಿದ್ದ ಲಕ್ಷ್ಮಿನೂ ಹೋಗ್ಬಿಡ್ತಾಳ್ರಿ ಈಗ. ಹಂಗಾಗ್ಬಿಟ್ಟೈತೆ ಅವ್ರು ಹೇಳಿದಾರ. ಈಗ ನಾವು ಇರೋ ರೊಕ್ಕನೂ ಕಳ್ಕೊಂತೀವಿ ಅಂತ ಹೇಳಿದಾರೆ ಅವರು. ಅದ್ರ ಸಲುವಾಗಿ ಒಂದು ಜೀವ ಓದ್ಬೇಕಲ್ಲಿ ಅಂತಂತ ಹೇಳಿ ಅಂತಾರೆ.
ಜೀವ ಅಂತಂದ್ರೆ ಸರ ಈಗ ಎಲ್ಲ ಥರದ ಜೀವ ಬರ್ತಾವೆ ಸರ್.
ಏ ಅವು ಪ್ರಾಣಿ ಗಿಣಿ ಏನು ಕೇಳಾತಿಲ್ರಿ, ಅದ ಒಂದು ಮನ್ಸಾರ್ನ ಕೇಳಾತೈತ್ರಿ ಅದ.
ಮನುಷ್ಯರ್ನ
ಈಗ ಅಂದ್ರ ದೊಡ್ಡ ನಿಧಿ ಅಂತೆ ಅಂದ್ರ ಅವು ಸರ್ಪಗಾವಲ ಎಲ್ಲ ಇರ್ತಾವ್ರಿ ಅವಕ್ಕ.
ಅದನ್ನ ಕೇಳಿಸಿದ್ರು.
ಹಾ ಕೇಳ್ಸಿದ್ವಿ ರೀ,
ಮನುಷ್ಯರಿಗೆ ಏನು ಮಾಡಂದಾರೆ ಅವ್ರ, ಒಂದು ಹಂದಿ ಕೂದ್ಲ ಮತ್ತು ಅದ್ರದ್ದು ಉಗುರು ಇರ್ತಾವಲ್ರಿ, ಅದು ಹಚ್ಚಿ ಉಗಿರಿ ಏನಾಗ್ತಾರ
ಹ್ಞೂ.
ಹೋಗಿರಿ ಅಂದ್ರ ಅದ ಅದ್ರದ್ದು ದೋಷ ಕಳಿತೈತಿ, ಆಮೇಲೆ ನಿಮ್ಗೆ ಏನ್ ದಕ್ಕಬೇಕಾಗಿದ್ದ ಅದು ದಕ್ತೈತಿ ಅಂತ ಅಂದ್ರಿ ಅವ್ರ.
ಅದರದ್ದು ದೋಷ.
ಅಣ್ಣಾರ್ಗೂ ಮಾತಾಡಿದೆ ರೀ, ನೋಡಪ್ಪ ಮತ್ತು ಅವ್ರು ನಂಗೆ ಹೇಳಿದ್ದಂತೂ ಇದುವರೆಗೂ ಎಲ್ಲ ಖರೆ ಆಗ್ಯಾವ, ಮತ್ತು ನೀ ನೋಡಿ ನಿಂದು ಹೆಂಗೆ ಮಾಡ್ತಿ ಹೆಂಗೆ ವಿಚಾರ ಐತಿ ನೋಡ ಅಂತ, ಮತ್ತು ದೊಡ್ಡ ಪ್ರಮಾಣದಾಗ ಐತಿ ಅಂತೆ ಅಂದ್ರೆ ಮತ್ತು ನೀ ಏನು ಮಾಡ್ತೀಯಲ್ಲ ನಾ ಅದಕ್ಕೆ ಸಪೋರ್ಟ್ ಮಾಡ್ತೇನೆ ಅಂತ ಅಂದ್ರಿ ಅವ್ರು. ನೀವೇನಾರು ಇದನ್ನ ಹಾಕ್ತೀರನ್ರಿ ಅಣ್ಣ
ಏನು ಸರ್?
ಬಲಿಗೇನಾರ? ನಮಸ್ತೆ ಎಲ್ಲರಿಗೂ. ದೈವಶಕ್ತಿ ಪೀಠದ ಕೊಲ್ಲೂರು ಮೂಕಾಂಬಿಕೆ ಜ್ಯೋತಿಷ್ಯರು ಪಂಡಿತ್ ಲೋಕನಾಥ್ ಗುರೂಜಿಯವರು. ಇವರ ಮೊಬೈಲ್ ನಂಬರ್ 9743455548. ಇವರು ಯಾವುದೇ ರೀತಿ ನಿಮ್ಮ ತೊಂದರೆಗಳಿದ್ದರೂ ಕೇವಲ 2 ಗಂಟೆಗಳಲ್ಲಿ ಪರಿಹಾರ ನೀಡುತ್ತಾರೆ. ಕೇರಳದ ಮತ್ತು ಅಗೋರಿ ಪದ್ಧತಿಯಲ್ಲಿ ಉದ್ಯೋಗದಲ್ಲಿ ತೊಂದರೆ, ಆರೋಗ್ಯದಲ್ಲಿ ತೊಂದರೆ, ಜನ ವಶೀಕರಣ, ಭೂಮಿ ವಶೀಕರಣ, ಲೈಂಗಿಕ ವಶೀಕರಣ, ಪ್ರೇಮ ವಿವಾಹ, ಮದುವೆ, ಮಾಟಮಂತ್ರ, ದುಶ್ಶಕ್ತಿಗಳಿಂದ ಕೇವಲ 2 ಗಂಟೆಗಳಲ್ಲಿ ಪರಿಹಾರ ನೀಡುತ್ತಾರೆ ಪಂಡಿತ್ ಲೋಕನಾಥ್ ಗುರೂಜಿ. ನಾ ಫಸ್ಟ್ ಬೇಕಂದ್ರೆ ಅಣ್ಣಾರ್ ಕಡೆಲಿಂತ್ರ ಅಮೌಂಟ್ ಹಾಕಿಸ್ಬಿಡ್ತೇನೆ ರೀ ನಿಮ್ಮ ಮನೆಗೆ. ಬೇಕಂದ್ರೆ ಅವ್ರಿಗೆ ಫೋನ್ ಹಚ್ಚಿ ಕೇಳ್ರಿ, ನಾನಾ ಹಚ್ಚಿ ಕೊಡ್ತೇನೆ, ನೀವು ಮಾತಾಡ್ರಿ.
ಏ ಬ್ಯಾಡ ಸರ್, ಬ್ಯಾಡ ಬೇಡ್ರಿ.
ಅವ್ರು ಹೇಳಿದ ಮ್ಯಾಲಾರ ಒಪ್ಕೋತೀರೇ?
ನಾವು ಒಪ್ಕೊಳ್ಳೋದಿಲ್ಲ ಸರ, ನಿಮಗೆ ಇದನ್ನು ಮಾಡ್ತೇನೆ ಸರ್.
ಹಾಂ ರೀ ಅಣ್ಣಾರ, ಈಗ ಆ್ಯಕ್ಚುಲಿ ಈಗ ನಾನು ಹೊಂಟೇನ್ರಿ, ಅಲ್ಲಿ ಪೂಜೆಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಾರ್ರಿ.
ಟೈಮ್ ಆಗ್ಬಿಟ್ಟೈತ್ರಿ ಈಗ ಭಾಳ ಎಲ್ಲ ಕಡೆ.
ಹ್ಞೂ ಸರ್.
ಹಾಂ, ಈಗ ನಾ ಕರ್ಕೊಂಡಿದ್ದ ಮತ್ತು ಅದ ಇದ್ರ ಸಂಬಂಧ ಕರ್ಕೊಂಡೇನ್ರಿ.
ಅಣ್ಣ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ
ಏನು ಇದನ್ನಿಲ್ರಿ ನೋಡ್ರಿ, ಇಲ್ಲೇ ನಿಮ್ಗೆ ಅಲ್ಲಿ ಫೋನ್ ಹಚ್ಚಿ ಕೊಡ್ತೇನೆ ರೀ ಅಣ್ಣಾರಿಗೆ.
ಏನು
ನೀವು ಏನು ರೊಕ್ಕ ಅಂತೀರಲ್ರಿ, ಆ ರೊಕ್ಕ ನಿಮ್ಮ ಮನೆಗೆ
ಸರ. ಒಂದು
ರೊಕ್ಕ ಮನೆ ಮುಟ್ಟಿಸ್ತೇವೆ ಮಾಡ್ತೀವಿ.
ಮುಟ್ಸೋದು ವ್ಯವಸ್ಥೆ ನಾ ಮಾಡ್ತೇನೆ.
ಸರ, ನಿಮ್ಮ ಒಂದು ಮಾತು ಹೇಳ್ತೇನೆ ಕೇಳ್ರಿ ಸರ.
ಹೇಳ್ರಿ.
ನನಗೆ ಎರಡು ನಾವು ನಿಮ್ಗೆ ಏನು ಸರ್, ಬರೀ 2 ದಿವ್ಸ ಟೈಮ್ ಕೇಳಾವಂತೀನಿ ರೀ
ಅಲ್ರಿ ಟೈಮ ಇಲ್ರಿ ನಮಗೆ, ಈಗ ಅಲ್ಲಿ ಪೂಜೆದೆಲ್ಲ ರೆಡಿ
ಟೈಮೇ ಇಲ್ರಿ ಈಗ.
ಸರ್. ಹಂಗೆ ಮಾಡಕ್ಕೆ ಹೋಗ್ರಿಪ್ಪ, ಸಣ್ಣ ಸಣ್ಣ ಮಕ್ಳು
ಮಾಡ್ಕೊಂಡಾರ್ರಿ.
ನಾವು
ಏ ಇಲ್ರಿ,
ಅದಾರ
ನಿಮ್ಮ ಕೈ ಮುಗಿತೇವ್ರಿಪ್ಪ,
ನಿಮ್ಮ ಕೈ ಮುಗಿತೇವ್ರಿ.
ಸರ್. ಸಣ್ಣ ಸಣ್ಣ ಏ ಸರ್, ಸಣ್ಣ ಸಣ್ಣ ಮಕ್ಳು ಅದಾರಪ್ಪ, ಹಂಗೆ ಮಾಡಕ್ಕೆ ಹೋಗ್ಬಿಡ್ರಿ
ಏನಾರ ಮಾಡ್ರಿ. ಅಲ್ಲ ಅಲ್ಲ, ನಮಗೂ ಅರ್ಥ ಮಾಡ್ರಿ, ಎಲ್ಲ ನಾವು ನೋಡ್ಕೊಂತೀವ್ರಿ ಮುಂದೆ,
ಅಲ್ಲ, ಅದು ಅಣ್ಣಾರ್ ಏನು ಬಂದ್ರು ದಕ್ಕಸ್ತೇನೆ ಅಂದಾರ್ರಿ, ಮತ್ತು ಅದು ಮುಂದಿಂದ ಏನೈತಲ್ರಿ ಎಲ್ಲ ನಾವ
ಸರ.
ಎಲ್ಲ ನಾವ ನೋಡ್ಕೊಂತೀವ್ರಿ.
ನೋಡ್ಕೋತೇವ್ರಿ. ಹಾಂ
ಸರ, ನಾ ಮನ್ಯಾಗ ದುಡ್ಯಾವನ ನಮ್ಮೊಬ್ಬ ರೀ
ಅದೇ ರೀ, ನಾವೇನು ಹೇಳ್ತೀವಿ,
ಅದ ರೀ, ನಿಮ್ಗೆ ಮುಂದಿಂದಕ್ಕೆ ಏನು
ಸರ.
ಏನೇನು ಬೇಕು ಎಲ್ಲ ನಾವು ಇದೊಂದು ನಮಗೆ ಹೆಲ್ಪ್ ಮಾಡಿಕೊಟ್ಬಿಡ್ರಿ.
ಬೇಕಲ್ರಿ ಎಲ್ಲ ವ್ಯವಸ್ಥೆ ನಾವು ಮಾಡ್ತೇವೆ.
ಸರ್. ಹೆಲ್ಪ್ ಮಾಡಾಕ್ರಿ ಏನ್ರಿ, ನಾ ಬದುಕೋದ್ರೆ ಹೆಲ್ಪ್ ಮಾಡ್ದಂಗೆ ಆಕತ್ತಿಲ್ರಿ.
ಅಲ್ರಿ, ಅದ ರೀ.
ಪೂರ್ತಿ ನಿಮ್ಮ ಫ್ಯಾಮಿಲಿ ಲೈಫ ಸೆಟ್ಲ್ ಮಾಡಿಸ್ತೇನಲ್ರಿ ನಾನು.
ಒಂದರ್ರಿ
ಈಗ ನಾ ನೋಡ್ರಿ, ನಾ ನಿಮಗೆ ಕುಲ್ಲ ಹೇಳ್ತೇನ್ರಿ.
ನಿಮ್
ನಿಮಗೆ ಎಷ್ಟು 30 ಲಕ್ಷ ಕೊಡ್ಸೋನ್ರಿ?
ಸರ್, ನಂಗೆ ದುಡ್ಡಿಂದ ಏನು ಬೇಡ ಸರ್.
ಅಲ್ಲ, 30 ಲಕ್ಷ ಕೊಡಿಸ್ತೇನ್ರಿ.
ಸರ್, ನಂಗೆ 2 ದಿವಸ ಟೈಮ್ ಕೊಡಿ ಸರ್.
ಇಲ್ರಿ ಅಣ್ಣ, ಈಗ ನೋಡ್ರಿ, ಅರ್ಜೆಂಟ್ ಹೋಗುದೈತ್ರಿ.
ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ನನಗೆ ಸರ್. ನಿಮ್ಗೆ ಏನು ಹೇಳ್ತೇನೆ ಸರ್,
ಈಗ ಅಲ್ಲಿದೆಲ್ಲ ಇದನ್ನು ರೆಡಿ ಮಾಡ್ಕೊಂಡಾರ್ರಿ.
ಭಟ್ಟಾರ ಕಾಲ್ ಮಾಡಿದ್ರು ಅವ್ರು.
ಸರ್, ನಾ ಒಂದ್ ಅಲ್ರಿ,
ರೆಡಿ ಮಾಡ್ಕೊಂಡ್ರಿ. ಬ್ಯಾಡ್ರಿ ಅಣ್ಣ, ನೀವು ಏನ್ ಅಂತದೇನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಏನು ಸರ್?
ಇದು ಒಂದ್ ನೀವು ನಡಿಸ್ಕೊಡ್ರಿ, ನಿಮ್ದು ಏನ್ ಕೊಡೋದೈತಲ್ರಿ ನಾವೆಲ್ಲ.
ಸರ್, ಸರ್, ನಿಮ್ ಕಾಲ್ ನಿಮ್ ಕಾಲ್ ಮುಗಿತೇನೆ
ಏ ಅಣ್ಣ, ಹಂಗ್ ಮಾಡಕ್ ಹೋಗ್ಬೇಡ್ರಿ. ನೋಡ್ರಿ, ಹಂಗ ದೊಡ್ಡೋರ್ ಅದಿರಿ ನೀವು ವಯಸ್ಸಿನಾಗ.
ಏನ್ರಿ?
ಏನ್ರಿ?
ನಮ್ಮ ಎಲ್ಲ ಸಣ್ಣ ಸಣ್ಣ ಮಕ್ಕಳು.
ಅಲ್ಲ, ಇಲ್ರಿ ಅಣ್ಣ,
ನಿಮ್ ಕಾಲ್ ಮುಗಿದ.
ಅಲ್ರಿ ಅಣ್ಣಾರ,
ಹಂಗ್ ಮಾಡಕ್ ಹೋಗ್ಬೇಡ್ರಿ. ನಾವ್ ಹೇಳೋದ್ ಕೇಳ್ರಿ.
ಗಣಮಗ ಅಂತ
ನಾವೇ
ಇರ್ಲಿ, ನಾವು ನಾವು ಮುಂದ್ ನಿಂತ ಎಲ್ಲ ನಡಸ್ಕೊಡ್ತೇವ್ರಿಪ್ಪ.
ಏನು ನೀವು ಬೇಕಾದ್ರೆ ನೀವು ಅಲ್ಲ ಸರ್, ನೀವು ಮನೆಗೆ ಬರ್ರಿ ಸರ್ ನೀವು.
ಅಲ್ರಿ, ಮನಿಗ್ ಬರೋದಲ್ರಿ, ಈಗ ನಂಗ ಅರ್ಜೆಂಟ್ ಐತ್ರಿ.
ಅಲ್ಲ ಸರ್.
ಅರ್ಜೆಂಟ್ ಐತ್ರಿ, ಟೈಮ್ ಇಲ್ಲ ಈಗ.
ಆಮೇಲೆ ನಿಮ್ ಮನಿಗ್ ಹೋಗಿ ಅಣ್ಣಾರ ನಾವು ಮನಿಗ್ ಹೋಗಿ ಬ್ಯಾಡ್ ಬ್ಯಾಡ್ರಿ ಅಣ್ಣ.
ಸರ್, ನಿಮ್ಗೆ 2 ದಿವಸ ಟೈಮ್ ಕೊಡ್ರಿ ಸರ್, 2 ದಿವಸ ನಿಮ್ಗೆ ಟೈಮ್ ಕೊಡ್ರಿ. ಏನು ಸರ್, 2 ದಿವಸ ಟೈಮ್ ಕೊಡ್ರಿ.
ಅಣ್ಣಾರ, ನಾವು ಕುಲ್ಲ ನಿಮ್ ಮನಿಗ್ ಹೋಗಿ ನಿಮ್ ಮನಿಗ ನಿಮ್ ಮಕ್ಕಳಿಗ ಏನ್ ವ್ಯವಸ್ಥೆ ಮಾಡ್ಬೇಕಲ್ರಿ ಬೇಕಂತೆ ಅಂದ್ರ ನಂದು 2 ಎಕರೆ ಹೊಲ ಐತ್ರಿ ಇಲ್ಲಿ.
ಸರ್, ನಿಮ್ ಕಾಲ್ ಸರ್, ನಿಮ್ ಕಾಲ್
ರೋಡಿಗೆ ಹಚ್ಚಿ ಐತ್ರಿ. ಅದ ಹೊಲ ನಿಮ್ಮ ಹೆಸರು ಮ್ಯಾಗ ಹಚ್ಚಿ ಹೋಗ್ತೇನೆ.
ಸರ್, ನಿಮ್ ಕಾಲ್ ಮುಗಿತೇನೆ ಬ್ಯಾಡ ಸರ್.
ಆತ್ರಿ. ಬೇಕಾದ್ರೆ ಹೋಗೋಬೇಕಾದ್ರೆ ತೋರ್ಸಕ್
ಸರ್, ನಂಗೆ ಬ್ಯಾಡ ನಾ ಇಲ್ಲಿ
ತೋರಿಸ್ಬಿಡೋಣ, ಇಲ್ಲೇ ಮುಂದೆ ಐತಿ.
ಇಲ್ಲೇ ಐತ್ರಿ, ತೋರಿಸ್ಕೊಂಡ ಕರ್ಕೊಂಡು ಅಲ್ಲ,
ಸರ್, ನಿಮ್ ಕಾಲ್ ಮುಗಿತೇನೆ.
ಬೋರ್ ಐತ್ರಿ ವಿತ್.
ಬ್ಯಾಡ, ಬ್ಯಾಡ.
ಎಲ್ಲ ತೋರಿಸ್ತೇನ್ರಿ.
ಸರ್, ನಿಮ್ ಕಾಲ್ ಮುಗಿತೇನೆ.
ನೀರಾವರಿ ಐತ್ರಿ, ಎಲ್ಲ ಚಲೋ ಐತ್ರಿ.
ಸರ್, ನಿಮ್ ಕಾಲ್ ಮುಗಿತೇನೆ. ಬ್ಯಾಡ.
ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ, ಪ್ಲೀಸ್ ರೀ, ಇದೊಂದು ಮಾಡ್ರಿ, ಹೆಂಗಾರ ಮಾಡ್ರಿ.
ಅಣ್ಣ, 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 ಅಣ್ಣ,
ಬ್ಯಾಡ್ರಿ ಅಣ್ಣ, ಪ್ಲೀಸ್.
ಕೇಳ್ರಿ.
ಬ್ಯಾಡ್ರಿ ಅಣ್ಣ.
ಪ್ಲೀಸ್ ಕೈ ಮುಗಿತೇನ್ರಿ ನಾನು.
ನೀವು ನೋಡ್ರಿ ಸರ್. ಅಲ್ರಿ ಸರ್, ನಿಮ್ ಕಾಲ್ ಮುಗಿಯಾವಂತೇನೆ ಸರ್.
ಕೈ ಇಲ್ಲಿ ನೋಡ್ರಿ.
ನೋಡ್ರಿ.
ಆಮ್ಯಾಗ
ನಿಮ್ ಕಾಲ್ ಮುಗಿಯಾವಂತೇನೆ ಸರ್.
ನಿಮ್ ಅಣ್ಣಾರ ಮಾತಾಡ್ತಾರ್ರಿ ಬೇಕಂದ್ರೆ ನಿಮ್ಗೆ.
ಇಲ್ಲ
ನಿಮ್ ಕಾಲ್ ಮುಗಿಯಾವಂತ.
ಅಣ್ಣಾರ್ಗ್ ಹಚ್ಕೊಳ್ಳೇನ?
ಬ್ಯಾಡ್ರಿ ಬ್ಯಾಡ್ರಿ ಅಣ್ಣ.
ಬ್ಯಾಡ, ಬ್ಯಾಡ. ಬ್ಯಾಡ ಸರ್.
ಬ್ಯಾಡ್ರಿ, ಹಂಗ ಮಾಡಕ್ ಹೋಗ್ಬೇಡ್ರಿ ಅಣ್ಣ.
ನಿಮ್ ಕಾಲ್ ಮುಗಿಯಾವಂತ.
ಅಣ್ಣಾರ್ಗ್ ಹಚ್ಕೊಳ್ಳೇನ್ರಿ ಮಾತಾಡ್ತೀರಿ?
ಇದೊಂದ್ ದೊಡ್ಡದೊಂದ್ ಇದನ್ ಸಿಕ್ಕೈತಿ.
ಸರ್, ನೋಡ್ರಿ ನಿಮ್ಗೆ ನನಗೆ ರೊಕ್ಕದ ಬಗ್ಗೆ ಅಲ್ಲ ಸರ್, ನಾ
ಸ್ವಲ್ಪ ನೋಡ್ರಿ ಅಪ್ಪ.
ಹಾ ರೀ.
ದುಡ್ಕೊಂಡ್ ತಿಂತೇನೆ ಸರ್.
ಅಲ್ಲ ಅಲ್ಲ, ನೀವು ದುಡ್ಕೊಂತೀನ್ರಿ, ಆದ್ರೆ ನಮಗ್ ರೊಕ್ಕದ ಬಗ್ಗೆ ಐತಲ್ರಿ ಅಣ್ಣ.
ಅಲ್ರಿ, ನೀವು ಜೀವನ ಪೂರ್ತಿ ದುಡಿದ್ರು ಅಷ್ಟ್ ಆಗಲ್ರಿ, ಅಷ್ಟು ಕೊಡಾಕತ್ತಾರ ಅವ್ರು.
ನಾ ಬಡವ ಸರ್. ನಿಮ್ ಬಡವ ನಾ ಬಡವ ಚಿಂತೆ ಇಲ್ಲ ಸರ್.
ಬ್ಯಾಡ್ರಿ ಅಣ್ಣ.
ಇಲ್ಲಿ ನೋಡ್ರಿ, ನಮ್ಮ ಮನ್ಯಾಗ ನಮ್ಮ ಸರ್, ನಿಮ್ ಕಾಲ್ ಮುಗಿತೇನೆ.
30 ಲಕ್ಷ ಅಂದ್ರೆ ಸಣ್ಣದನ್ರಿ ಅಣ್ಣ ಅಮೌಂಟ್. ಅಲ್ಲ, 30 ಲಕ್ಷ ಅಂದ್ರೆ ಸಣ್ಣದ ಅಮೌಂಟ್ ಅಂತ ಅನ್ರಿ.
ನಿಮ್ ಕಾಲ್ ನಿಮ್ ಕಾಲ್ ಮುಗಿತೇನೆ.
ಬೇಕಾದ್ರೆ ಇನ್ನೂ 5 ಲಕ್ಷ ಜಾಸ್ತಿ ಕೊಡ್ತೀನಿ.
ಸರ್, ನಿಮ್ ಕಾಲ್ ಮುಗಿತೇನೆ.
ಬ್ಯಾಡ್ರಿ
ಅಣ್ಣಾರ ಕೇಳ್ರಿ ಇಲ್ಲಿ.
ರೊಕ್ಕದ ಬಗ್ಗೆ ಸರ್, ನಿಮ್ ಕಾಲ್ ಮುಗಿತೇನೆ.
ಬ್ಯಾಡ್ರಿ, ಪ್ಲೀಸ್ ರೀ, ದಯಮಾಡಿ ಹೇಳ್ತೇನೆ. ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ, ಹಂಗ್ ಮಾಡಕ್ ಹೋಗ್ಬೇಡ್ರಿ.
ಒಂದ ಸಲ ಅದೃಷ್ಟ ನಿಮಗೂ ಐತಿ, ನಮಗೂ ಐತಿ.
ಸರ್, ನಿಮ್ ಕಾಲ್ ಮುಗಿತೇನ್ರಿ.
ನಿಮಗೂ ಐತಿ, ನಮಗೂ ಐತಿ ಆ ಅದೃಷ್ಟ ರೀ.
ಸರ್, ನಮ್ಮ ಮಕ್ಕಳು
ಅದೃಷ್ಟ.
ಅದಕ್ಕೆ ಹೇಳತ್ತೀನಿ ಕೇಳ್ರಿ.
ಅಣ್ಣಾರ
ಸರ್, ನಮ್ಗೆ ರೊಕ್ಕದ
ಬ್ಯಾಡ್ರಿ
ಕೇಳ್ರಿ ಇಲ್ಲಿ.
ಬಗ್ಗೆ ಬ್ಯಾಡ್ರಿ, ನಮ್ಮ ಮಕ್ಕಳು
ಅಣ್ಣಾರ
ಬ್ಯಾಡ್ರಿ ಬ್ಯಾಡ್ರಿ ಅಣ್ಣ, ಇಲ್ರಿ, ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ ಬ್ಯಾಡ್ರಿ, ಹಂಗ್ ಮಾಡಕ್ ಹೋಗ್ಬೇಡ್ರಿ.
ನನ್ನ ಮಕ್ಕಳದ ಅಷ್ಟೇ ಸರ್. ನಿಮ್ಮ ಕಾಲ ಸರ್, ನಿಮ್ಮ ಬ್ಯಾಡ್ರಿ ಸರ್, ನಿಮ್ಮ ಕಾಲು ಮುಗಿತೇನೆ ರೀ. ನೋಡ್ರಿ ಸರ್, ನಿಮ್ಗೆ ಏನು ಹೇಳ್ತೀರ ಅಂತ ಕೇಳ್ತೇನೆ ಸರ್.
ಅಲ್ಲೇ
ಅಲ್ರಿ,
ಅಲ್ಲಿ ನಿಮ್ಮ ಕಾಲು ಮುಗಿತೇನೆ ಸರ್.
ಬ್ಯಾಡ್ರಿ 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 ಬ್ಯಾಡ್ರಿ, ನಾವ ಕಾಲ್ ಮುಗಿತೀವಿ,
ನಾವ ಕಾಲ್ ಬಿದ್ದು ಬಿಡೋಣ ಅವ್ರಿಗೆ.
ಸರ್, ಏ ಸರ್ ಸರ್ ಏ
ಕಾಲ್ ಮುಗಿತಿರೋ,
ಕಾಲ್ ಮುಗಿತೈತೆ ಅಲ್ಲಿ ಮಟ್ಟ, ಕಾಲ್ ಮುಗಿತೈತಿ
sir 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 sir
ಕಾಲ್ ಮುಗಿತಿ ಅಲ್ರಿ ಅಣ್ಣಾರ.
ಅಲ್ಲಿ. ಏ ಅಲ್ಲ, ಕೇಳ್ರಿ ಇಲ್ಲಿ.
ಹಂಗಲ್ರಿ ಹಂಗಲ್ರಿ, ಹಂಗ್ ಮಾಡಬ್ಯಾಡ್ರಿ ಅಣ್ಣಾರ, ಹಂಗ್ ಮಾಡ್ಬ್ಯಾಡ್ರಿ, ನಾವ ಕಾಲ್ ಮುಗಿತೇವೆ,
sir, ನಾ ಇಲ್ಲ ಸರ್, ನಿಮ್ಮ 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 ಕಾಲು ಮುಗಿತೇನೆ ಸರ್. ನಾ ಸರ್ ಸರ್
ಕೇಳ್ರಿ, ನಾವ ಕಾಲ್ ಬೀಳ್ತೀವಿ ನೋಡ್ರಿ,
ನಾವ ಕಾಲ್.
ನೋಡ್ರಿ ಸರ್, ನೋಡ್ರಿ ಸರ್,
ಇಬ್ರು ಕಾಲ್ ಹೋಲ್ಸೇಲ್ ಆಗ ಕಾಲ್ ಬೀಳ್ತೀವಿ ನಾವು ಇಬ್ರು.
ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ, ಹಂಗ್ ಮಾಡ್ಬೇಡ್ರಿ ದಯಮಾಡಿ.
ಸರ್, ನಿಮ್ಮ ನೋಡ್ರಿ, ನಾ ನೋಡ್ರಿ ಏನ್ರಿ,
ದಯಮಾಡಿ ರೀ
ಯಾಕಂತ ಅಂದ್ರ ನಾವು ಒಂದು ಒಳ್ಳೆ ಉದ್ದೇಶಲಿಂತ್ರ
ನಾನು ಕೆಲ್ಸಕ್ಕೆ ಜಲ್ದಿ ಹೋಗ್ಬೇಕಾಗಿತ್ತು ಅಂತಂದು ಸರ್,
ಒಂದು ಒಳ್ಳೆ
ನಾವು ಬಂದೇವ್ರಿ.
ನಂಗೆ ರೊಕ್ಕ ಬೇಡ ಸರ್. ಸರ್, ನಿಮ್ಮ ಕೈ ಮುಗಿ
ಹಂಗ್ ಮಾಡಾಕ್ ಹೋಗ್ಬೇಡ್ರಿ ದಯಮಾಡಿ, ನಿಮ್
ಇಲ್ಲ
ನಿಮ್ಮ ನೋಡ್ರಿ ಸರ್, ನಾ ಒಂದೇ ಮಾತು ಸರ್ ನಮ್ದು.
ಕೈ ಮುಗಿತು ಹೇಳ್ರಿ.
ಏನ್ರಿ, ನಿಮ್ಗೆ 2 ದಿವ್ಸ ಒಳಗೆ ನಿಮ್ಗೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಬರ್ತೇನೆ. ಆಯ್ತು
ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ, ನಂಗೆ ಈಗ ಟೈಮ್ ಇಲ್ಲ, ಈಗ
ಅಲ್ರಿ, ಟೈಮ್ ಇಲ್ರಿ ಈಗ ನೋಡ್ರಿ,
ಸರ್. ಸರ್, ನಿಮ್ಮ
ಪೂಜೆ ನಡ್ದೈತ್ರಿ ಅಲ್ಲೇ.
ನಡ್ದೈತ್ರಿ.
ಸರ್, ನಿಮ್ಮ ಕಾಲು ಮುಗಿತೇನೆ ಸರ್.
ಬ್ಯಾಡ್ರಿ ಬ್ಯಾಡ್ರಿ, ಪ್ಲೀಸ್ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ ಬ್ಯಾಡ್ರಿ.
ಬ್ಯಾಡ ಬ್ಯಾಡ ಸರ್, ಬ್ಯಾಡ ಸರ್.
1:15ಕ್ಕೆ ಅಂತ ಹೇಳ್ಯಾರ, ಅಷ್ಟ್ರೊಳಗೆ ಬಿಡ್ಬೇಕೀಗ.
ಹಂಗೆ ಹಂಗೆ ಮಾಡಕ್ಕೆ ಹೋಗ್ಬೇಡಿ ಸರ್.
ಅಷ್ಟ ಅಷ್ಟ ಬಂದೇ ಬಿಡ್ತೈತೆ.
ಸರ್, ಹಂಗೆ ಮಾಡಕ್ಕೆ ಹೋಗ್ಬೇಡಿ ಸರ್. ಸರ್ ಸರ್, ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡಿ ಸರ್.
ಬ್ಯಾಡ್ರಿ ಬ್ಯಾಡ್ರಿ.
ಸರ್, ನಿಮ್ಮ ಕಾಲು ಮುಗಿತೇನೆ ಸರ್.
ಏ ಅಣ್ಣಾರ, ಹಂಗೆ ಮಾಡಬೇಡ್ರಿ ಅಣ್ಣ.
ನಿಮ್ಮ ಕಾಲು ಮುಗಿತೇನೆ ಸರ್. ಸರ್ ಸರ್, ನಿಮ್ಮ ಕಾಲು ಮುಗಿತೇನೆ ಸರ್.
ನೋಡ್ರಿ, ನಾನ ಮುಗಿತೇನೆ, ನಾನ ಕಾಲ್ ಮುಗಿತೇನ್ರಿ ಅಣ್ಣ, ಹಂಗೆ ಮಾಡಬೇಡ್ರಿ
ಸರ್, ನಂಗೆ ಹಂಗೆಲ್ಲ ಇದು ಮಾಡಕ್ಕೆ ಹೋಗ್ಬೇಡಿ ಸರ್. ನಂಗೆ ಇದು
ಬರ್ರಿ ಬರ್ರಿ,
ನೀವು.
ಮಾಡಕ್ಕೆ ಹೋಗ್ಬೇಡಿ ಸರ್.
ಇಲ್ಲಿ ಬರ್ರಿ
ಅದೇನು ಹಗ್ಗ ಕಟ್ತೇನ ಇಲ್ಲೋಪ, ನೀನು ಹಂಗ ಮಾಡ್ತೀಪ.
ಸರ್, ಹಂಗೆ ಯಾಕೆ ಮಾಡಂಗಿಲ್ಲ ಸರ್?
ಬ್ಯಾಡ್ರಿ ಅಣ್ಣಾರ, ನಿಮ್ಗೆ
ಸರ್, ಇದು ಮಾಡಕ್ಕೆ ಹೋಗ್ಬೇಡಿ ಸರ್ ನಮಗೆ.
ಬರ್ರಿ.
ಅಲ್ಲ
ಸಬ್ಸ್ಕ್ರೈಬ್.
ಸರ್, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಸರ್. ಸರ್, ನೀವು ಕೈ ಬಿಟ್ಟು ಬಿಡ್ರಿ ಸರ್.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಚೆನ್ನಾಗಿ ಕುಂದ್ರಿ ನೀವು, ಚೆನ್ನಾಗಿ ಕುಂದ್ರಿ,
ಏನ್ ಆಗಲ್ರಿ, ಏನ್ ಆಗಲ್ಲ ಅಂತ
ಸರ್,
ಚೆನ್ನಾಗಿ.
ಹೇಳಾತೈತಿ.
ಏನಾಗೋದಿಲ್ಲ ಸರ್, ನನ್ನ ಪ್ರಾಣ ಹೋಗ ಸರ್.
ಅಲ್ರಿ, ನಾವೆಲ್ಲ ಮುಂದಿಂದೆಲ್ಲ
ಪ್ರಾಣ ಅಲ್ರಿ,
ಸರ್,
ನೋಡ್ಕೋತೇವ್
ಎಲ್ಲ ಮುಂದಿಂದೆಲ್ಲ ನಾವು ನೋಡ್ಕೊಂತೇವೆ ಅಂತ
ನಮ್ಮ ಮುಂದಿಂದ ಏನು
ಅನ್ನತ್ತೀವಲ್ರಿ ಅಣ್ಣ.
ಹೇಳ್ತೇವ್ರಿ.
ಅಲ್ಲ ಸರ್, ನನ್ನ ಮುಂದಿಂದ ಏನು ಬೇಡ ಬೇಡ ಸರ್ ನನಗೆ.
ಅಲ್ರಿ, ನಿಮ್ಗೆ
ಅಲ್ರಿ.
ಸರ್, ನೀವು ಸರ್ ಸರ್ ನೋಡ್ರಿ ನೋಡ್ರಿ ಸರ್, ನಮ್ಮ ಮನ್ಯಾಗ ಭಾಳ ಐತೆ ಸರ್, ತೊಂದರೆ ಐತೆ ಸರ್.
ಏನ್ ಬೇಕು ಏನ್ ಬೇಡ ಎಲ್ಲ ನೋಡ್ಕೋತೇವ್ರಿ ಅಣ್ಣ. ಇಲ್ರಿ. ಹಾ ರೀ.
ಏನು ರೀ?
ಅಲ್ರಿ,
ಅಲ್ಲ, ನಾವೇನು
ಅಲ್ರಿ, ಗಂಡ್ಮಗಾಗಿ ನಾನು ನಿಂದ್ರಬೇಕು ಸರ್.
ನಮ್ದು ಕೇಳ್ರಿ ಇಲ್ಲ ಸರ್.
ಇಲ್ಲಿ ಮನೆ ಎಲ್ಲ ಹೊಡೆದು ಹೋಗ ಸರ್.
ಹಂಗಲ್ರಿ, ಕೇಳ್ರಿ ಇಲ್ಲಿ, ನಿಮ್ಮ
ನಿಮ್ಮ ಕಾಲು ಮುಗಿತೀನಿ ಸರ್, ನಿಮ್ಮ ಕಾಲು ಮುಗಿತೀನಿ ಸರ್.
ತಡ್ರಿ, ಕಾರ್ ಓಡ್ಸಾತಾರೆ,
ಪೂರ್ತಿ ಪೂರ್ತಿ ಕೇಳ್ರಿ ಇಲ್ಲಿ,
ಏನು ಸರ್?
ಕಾರ್ ಓಡ್ಸಾತಾರ, ಅಲ್ಲೇ ಹಿಂದೆ ಗಾಡಿ
ಸರ್, ನಿಮ್ಮ ಕಾಲು ಮುಗಿತೀನಿ ಸರ್, ನಿಮ್ಮ ಕಾಲು ಮುಗಿತೀನಿ ಸರ್.
ನಿಮ್ದ ಕೇಳ್ರಿ ಕೇಳ್ರಿ,
ಬರ್ತಿರ್ತೈತಿ.
ಸರ್ ಸರ್
ನಿಮ್ದು ಪೂರ್ತಿ ಮನೆತನದ ಜವಾಬ್ದಾರಿ
ಜವಾಬ್ದಾರಿ ನಾವ ನೋಡ್ಕೊಂತೀವಿ.
ಸರ್ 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 ಸರ್, ನಿಮ್ಮ ಕೈ ಮುಗಿತೀನಿ ಸರ್.
ನಾವು ಅಣ್ಣಾರು ತಗೋತೇವ್ರಿ. ಬೇಕಾದ್ರೆ ಅಣ್ಣಾರ್ ಕಡೆಲಿಂತ್ರ ಮಾತಾಡ್ಸಂತೆ ಅಂದ್ರೆ ಇದ ನಿಮಿಷದಾಗ ಮಾತಾಡಿಸ್ತೇನ್ರಿ.
ಫೋನ್ ಹಚ್ಚಿ ಕೊಟ್ಬಿಡ್ಲೇನ ಸರ್?
ಫೋನ್ ಹಚ್ಕೊಡುನನ್ರಿ, ಮಾತಾಡ್ತೀರಿ
ಸರ್, ನನ್ನ ನನ್ನ ಮೊಮ್ಮಕ್ಕಳು
ಫೋನ್ ಹಚ್ಚಿ ಕೊಡ್ತೀರಿ?
ಅಣ್ಣಾರಿಗೆ.
ಸರ್ ಸರ್ ಸರ್
ಇರೋ ಅಂತ ಒಂದ್ ಚಲೋ
ಈಗ
ಸರ್, ಬ್ಯಾಡ ಸರ್, ಬ್ಯಾಡ ಸರ್, ಬ್ಯಾಡ
ಆಪರ್ಚುನಿಟಿನ ಹಾಳು ಮಾಡಕ್ ಹೋಗ್ರಿ ಪ್ಲೀಸ್ ರೀ ಅಣ್ಣ.
ಮತ್ತೆ ಸಿಗಂಗಿಲ್ಲ ಈಗ ನಮಗೆ ಇವರು.
ಬ್ಯಾಡ ಸರ್, ಬ್ಯಾಡ ಸರ್, ಬ್ಯಾಡ ಸರ್.
ಸಿಗಲ್ರಿ ನನಗ.
ಅಣ್ಣಾರ
ಏನ್ರಿ,
ಸರ್, ನಿಮ್ಗೆ ಸರ್ ನೋಡ್ರಿ, ಒಂದು ಮಾತಾಡ್ರಿ.
ಕಾಲ್ ಬೀಳ್ತೀವ್ರಿ ಅಣ್ಣಾರ, ನೋಡ್ರಿ ಕಾಲ್ ಬೀಳ್.
ದೊಡ್ಡ ಪ್ರಮಾಣದಾಗ
ಮತ್ತೆ ಈಗ ನೀವು
ನಿಮ್ಮ ಕಾಲಲ್ಲ ಸರ್, ನೀವು
ಐತಂತ್ರಿ.
ಸಿಕ್ಕಿದ್ದದ್ದು ನಮಗೆ ದೇವ್ರು ಬಂದಂಗ. ಈಗ
ಅಲ್ಲ ಸರ್, ನಿಮ್ಮ ಕಾಲು ತೊಳೆದು ನಾವು ನೀರು ಕುಡಿತೇನೆ ಸರ್. ನಿಮ್ಮ ಹತ್ರ ಏನು ಏನು ಸರ್?
ಬ್ಯಾಡ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ, ದೊಡ್ಡ ಪ್ರಮಾಣದಾಗ ಐತಂತ.
ಬ್ಯಾಡ ಸರ್, ಬ್ಯಾಡ ಸರ್,
ದೊಡ್ಡ ಪ್ರಮಾಣ
ಇಲ್ಲ, ಒಂದ್ ಕೆಲಸ ಮಾಡೋಣ್ರಿ, ಅವರು ಸ್ವಾಮಿಯರಿಗೆ ಹೋಗಿ ಕೇಳೋಣ್ರಿ, ಬರೇ ನಿಮ್ದು ಕೂದ್ಲ ಉಗುರ್ ಮ್ಯಾಲ ಏನಾರ ಅರ್ಬಿದ ತುಕುಡಿ ಮ್ಯಾಲ ಏನಾರ ಹೋಗಂಗಿತ್ತಂದ್ರ ಅಷ್ಟ ಮಾಡೋಣ್ರಿ.
ಬ್ಯಾಡ ಸರ್. ಸರ್, ನಾ ಕೆಲ್ಸಕ್ಕೆ ಹೋಗ್ಬೇಕು ಸರ್.
ಅಷ್ಟೇ ಮಾಡೋಣ್ರಿ.
ರೀ ಅಣ್ಣಾರ, ಬ್ಯಾಡ್ರಿ.
2 ಎಕರೆ ಹೊಲ ತೋರಿಸ್ಬಿಡಿ ಇಲ್ಲಿ ಮುಂದೆ ಇರ್ತದೆ.
ಹಾ, ತೋರ್ಸುನಂತ.
ಸರ್, ನಿಮ್ಗೆ ಹೊಲನೂ ಬೇಡ, ನಿಮ್ದು ಏನು ಬೇಡ.
ಅಲ್ಲಿ ಬೋರ್ ಐತ್ರಿ ಅದು.
ನಾ ಸುಮ್ಮನೆ ಕಾರ್ ಗಾಡಿ ತಪ್ಪ ಸರ್. ನಾನು ಇಲ್ಲಿ ತನಕ ಬಿಡ್ತಾರ ಅಂತಂದು ನಾ ಇದು ಮಾಡಿದೆ ನೋಡ್ರಿ ಸರ್.
ಇಲ್ರಿ ಅಣ್ಣ, ಏನ್ ನೀವೇನ್ ತಪ್ಪು ತಿಳ್ಕೊಳಕ್ ಹೋಗ್ಬಿಡ್ರಿ ಅಣ್ಣ.
ಎಲ್ಲ ಹಣ್ಣು ಯಾವ ಹಣ್ಣು ಬೆಳೆದವಲ್ಲ ಅಲ್ಲಿ, ಹಾಂ ಹಣ್ಣೆಲ್ಲ ತೊಗೊಂಡು ಕೊಡೋಣ.
ಹಾ,
ಸರ್, ನಾವೆಲ್ಲ ಇದು ಮಾಡೀನಿ ಸರ್.
ಲಾಸ್ಟ್ ಟೈಮ್ ತಿನ್ಬಿಡ್ರಿ ನೀವು.
ಸರ್ ನೋಡ್ರಿ, ಒಂದು ಮಾತು ಹೇಳ್ರಿ ಸರ್, ನೀವು ಲಾಸ್ಟ್ ಟೈಮ್ ತಿನ್ನಂತೀರಿ ಸರ್, ನಂಗೆ ಬಲಿ ಕೊಡಾಕ ನೀವು ಹೊಂಟ್ರಿ ಸರ್.
ಹಾಂ
ನಂಗೆ ಎಲ್ಲ ಗೊತ್ತಾಗುವಂತ ಸರ್. ನೋಡ್ರಿ ಸರ್, ನಂಗೆ ನೀವು
ಬಲಿದ ಅಲ್ರಿ, ಬಲಿ ಅನ್ಬಾರ್ದ್ರಿ, ಹಂಗ ಕೊಡೋದು ಹೇಳ್ಬಾರ್ದ್ರಿ.
ಬ್ಯಾಡ ಸರ್, ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವ ಸರ್.
ಬ್ಯಾಡ್ರಿ.
ಏನು ರೀ
ಅರ್ಥ ಮಾಡ್ಕೊರಿ.
ನೀವೇ ಹೊಸ ಅರ್ಬಿ ತಗೋತೀರೇನ್ರಿ?
ಸರ್?
ಹೊಸ ಅರ್ಬಿ ಕೊಡ್ಸೋಣ
ಸರ್, ನಿಮ್ಮ ನಮ್ಗೆ
ಪೂರ್ತಿ ಕಷ್ಟನ ಪರಿಹಾರ ಆಗ್ತೈತ್ರಿ.
ಅಲ್ಲ ಸರ್, ನಾನು ಹೋದ್ಮೇಲೆ ಪರಿಹಾರ ತೊಗೊಂಡು ಏನು ಮಾಡೋದೈತೆ ಸರ್?
ಜೀವನ್ ಪರ್ಯಂತ ನೀವು ಆರಾಮ್ಸೆ ಊಟ ಮಾಡ್ಬೋದು. ಅದ ಮನ್ಯಾಗ ಇದ್ದವ್ರ ಊಟ ಮಾಡ್ಬೋದಲ್ರಿ.
ಅಲ್ಲ ಸರ, ನಾ ಒಬ್ಬನ ಇರ್ಬೇಕಲ್ಲ ಸರ್.
ಏನ್ರಿ ಅಣ್ಣ, ನೀವು ನೋಡ್ರಿ, ನೀವು ವಿಚಾರ ಮಾಡ್ರಿ.
ಸರ್ ಸರ್ ಬ್ಯಾಡ ಸರ್, ನಮ್ಮ ಹಂಗೆ
ಹಾ,
ಅಣ್ಣಾರ.
ಮಾಡಕ್ಕೆ ಹೋಗ್ಬೇಡ್ರಿ ಸರ್ ನೀವು.
ಬೇಕಾದಷ್ಟ ರೊಕ್ಕ ಆಸ್ತಿ ರೂಪಾಯಿ
ರೊಕ್ಕ ರೀ
ಸರ್,
ಕೊಡ್ತೇವ್ರಿ, ಬಂಗಾರ ಕೊಡ್ತೇವ್ರಿ.
30 ಲಕ್ಷ ರೂಪಾಯಿ ಯಾರು ಕೊಡ್ತಾರೆ ಹೇಳ್ರಿ?
ಬ್ಯಾಡ ಸರ್, ನಮ್ಗೆ ರೊಕ್ಕ
ಹಾಂ
ಹಾ,
ಬ್ಯಾಡ ಸರ್ ನಮ್ಗೆ.
ಬಂಗಾರ
ಮಕ್ಕಳ ಮದ್ವಿ ನಾವು ನಿಂತು ಮದ್ವಿ ಮಾಡ್ತೇವ್ರಿ.
ಸರ್, ರೊಕ್ಕ ಬ್ಯಾಡ ಸರ್,
2 ಎಕರೆ ಹೊಲ, 2 ಎಕರೆ ಹೊಲ ಕೊಡ್ತಾರೆ ಮತ್ತೆ ಮ್ಯಾಗ 30 ಲಕ್ಷಕ್ಕೆ.
ಬ್ಯಾಡ ಬ್ಯಾಡ ಸರ್. ಸರ್, ನಿಮ್ಮ ಕಾಲು ಮುಗಿತೀನಿ ಸರ್, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಸರ್, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಸರ್.
ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿ ಅಣ್ಣ. ನೀವು ಹೊಂಟೇವ್ರಿ, ಅದಕ್ಕೆ ಅಡಿತರಿ ಮಾಡಾಕ್ ಹೋಗ್ಬೇಡ್ರಿ ಅಣ್ಣ.
ನೀವು ಕಟ್ರಿ ಮಾಡಿರಿ, ಕಟ್ರಿ ಸರ್, ಕಟ್ರಿ ಕಟ್ರಿ ಮಾಡ್ರಿ ಅಂತಂದೆ ಸರ್.
ಏನು ಮಾಡಕ್ಕೆ?
ನೀವು ಹಂಗೆ ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಇಲ್ರಿ, ನಾವು ಹಾಂ ಹಾಂ ಗೊತ್ತ್ರಿ ಗೊತ್ತ್ರಿ, ನಾ ಸಮಾಧಾನ ಮಾಡಂತೀನಿ, ನೀವು ಆರಾಮ್ ಕುಂದ್ರು.
ನಾವು ಏನು ರೀ ವಯಸ್ಸಾದವ ಸರ್, ಏನು ರೀ ಏನು ರೀ? ಅಲ್ರಿ, ಸಮಾಧಾನ ಅನ್ನೋಕೆ ಏನು ರೀ ಸರ್? ನೀವು ಬೇಕಾದ್ರೆ ಕೆಲಸ ಹೇಳ್ರಿ, ನೀವು ಬೇಕಾದ್ರೆ ನಿಮ್ಮ ಕಾಲು ಮುಗಿದು ನಿಮ್ಗೆ ಬೇಕಾದ್ರೆ ಜೀತದ ಹಾಳಾಗಿ ನಿಮ್ಗೆ ಒಂದು ವರ್ಷ ಅಲ್ರಿ, ಜೀತದ ಹಾಳಾಗಿ ಒಂದು ದುಡ್ದೇನ್ರಿ ಸರ್ ನಾನು.
ಸಮಾಧಾನ ಅಲ್ರಿ, ನಮಗೂ ಅರ್ಥ ಆಕೈತ್ರಿ ನಿಮ್ಮ ಕಷ್ಟ.
ಅದು ದೊಡ್ಡ ಮರ ಕಾಣತೈತ್ರಿ ಅಣ್ಣ.
ಸರ್, ನಮ್ಗೆ ಅದು ಏನು ಅರ್ಥ
ಅಲ್ಲಿ ಕಾಣತೈತಿ ನೋಡ್ರಿ ಅದು.
ಅಲ್ಲ, ಅಲ್ಲಿ ಕಾಣತೈತಲ್ರಿ,
ಅಲ್ಲ ಸರ್, ಅಲ್ಲ ಸರ, ನಿಮ್ಮ ಸರ
ಆ ಸರ್ ರೈಲ್ವೆ ಎಲ್ಲ ಐತಲ್ರಿ, ಅದ ದಾಟಿ
ರೈಲ್ವೆ ಹಳಿ ದಾಟಿದ ಕೂಡಲೇನ 2 ಎಕರೆ ಐತ್ರಿ.
ಸರ್, ನಾ ಅಲ್ಲ ಸರ, ನಾ ಇದ್ದಾಗ ನನ್ನ ಮಕ್ಕಳ ಮಕ್ಕ ನೋಡ್ಬೇಕು, ನನ್ನ ಮಕ್ಕಳ ಲಗ್ನ ನೋಡ್ಬೇಕು ಸರ್.
2 ಎಕರೆ
ಇರ್ಲಿ ರೀ ಅಣ್ಣ,
ನಾ ಸತ್ ಮೇಲೆ ನಾ ಏನು ಇದು ಮಾಡ್ಕೊಂಡು ಹೋಗೋದಿಲ್ಲ ರೀ
ಇದೊಂದು
ಇದೊಂದು ಏನಾರ ಮಾಡಿ ಅನುಕೂಲ ಮಾಡಿ ಕೊಡ್ರಿ.
ಸರ. ನಾ ಅಲ್ರಿ ಸರ್. ಸರ
ಅಲ್ಲಿ ಮ್ಯಾಲ ನಿಂತ ಆಶೀರ್ವಾದ ಮಾಡಿಬಿಡ್ರಿ
ನಿಮ್ ಕೈ ಮುಗಿತೇನ್ರಿ.
ಸರ್, ನೀವು ಸುಮ್ಮನೆ ರೀ ಸರ್, ನೀವು ಸಣ್ಣರದ್ರಿ, ನೀವು ಸಣ್ಣರದಿರ್ತಾರ್ರಿ ಸರ್.
ಅವ್ರಿಗೆ ಸರ್.
ನಮ್ಗೆ ನಾಲ್ಕು ನಾಲ್ಕು ಮಂದಿ ಮಕ್ಳು ನೋಡ್ರಿ, ಇಲ್ಲಿ ಫೋಟೋ ನೋಡ್ರಿ.
ಅಲ್ರಿ
ಇರ್ಲಿ ಬಿಡ್ರಿ ಅಣ್ಣ,
ಏನು ರೀ
ಇರ್ಲಿ.
ಇರ್ಲಿ ಬಿಡ್ರಿ. ಅಲ್ಲ, ಇದೊಂದು ಮಾಡಿ ಕೊಟ್ಟಿದ್ರೆ ಭಾಳ ಅನುಕೂಲ ಆಕ್ಕಿತ್ತು ನೋಡ್ರಿ ಅಣ್ಣ.
ಸರ್, ನಿಮ್ಮ ಕಾಲು ಮುಗಿತೀನಿ ಮಕ್ಕಳು ಸರ್.
ಅಲ್ಲ, ನಾವು ಮುಗಿತೇವ್ರಿ ಅಣ್ಣ.
ಸರ್, ನಿಮ್ಗೆ 2 ದಿವ್ಸ ಟೈಮ್ ಕೊಡ್ರಿ, ನಾನು 2 ದಿವಸ ಟೈಮ್ ಕೊಡ್ರಿ
ಹಾಂ ರೀ, ಯಾರನ್ನ ಅಡ್ಜಸ್ಟ್ಮೆಂಟ್ ಮಾಡ್ತೀರಿ?
ಸರ್. ನಂದು ಅದು ನಂದು ಕರ್ತೇವೆ ಸರ್.
ಹಂಗಲ್ರಿ, ನಂಗೂ ಒಂದು ನಂಬಿಕೆ ಅನ್ನೋದು ಬೇಕಲ್ಲ. ಈಗ ನೀವು ಅಡ್ಜಸ್ಟ್ಮೆಂಟ್ ಮಾಡ್ತಿರೋ ಏನೋ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಾಕ ಹಿಂಗೆ ಹೇಳತ್ತೀರಿ ಅಂತ ಇದನ್ನ ಮಾಡೋದು.
ಸರ್ ನಿಮ್ಗೊಂದು ಫೋನ್ ಹಚ್ಚಿ ಕೊಡ್ತೇನೆ ರೀ.
ಹಂಗಲ್ರಿ, ಫೋನ್ ಹಚ್ಚೋದು ಬ್ಯಾಡ್ರಿ ನನಗೆ.
ಏನು ರೀ ನಂದು
ನಂಗೆ ನಿಮ್ಮ ಮ್ಯಾಗ ನಂಗೆ ನಂಬಿಕೆ ಐತ್ರಿ. ಆತ್ರಿ, ನೀವು ಯಾರನ್ನಾರ ಇಲ್ಪ ನನ್ನ ದೋಸ್ತ ಅದಾನ, ನನಗೆ ಅವ ಅದಾನ ಇವ ಅದಾನ, ನಾ ಅವ್ರನ್ನ ಏನಾರ ಮಾಡಿ ನಾ ನಿಮ್ಮ ಕೈಯಾಗ ತೊಂಬಂದು ಕೊಡ್ತೀನಿ ಅಂತ ಅಂದ್ರೆ ಈಗ ನಾ ಮತ್ತೆ ಇದು ಪೂಜೆ ಏನು ಮಾಡ್ತೇನೆ ರೀ, 2 ದಿವ್ಸ ಬಿಟ್ಟು ಇಟ್ಕೋತೇನೆ ರೀ.
ನಮ್ಮ ಮಂದಿ ಒಳಗೆ ಬಂಡಾರ ಸರ್ ಕುರುಬರು ಇದನ್ನವರು ಬಂಡಾರ ಅಂತ ಅದರಿಂದ ಬಂದೇವು ಸರ್.
ಹಾಂ ರೀ, ಹಾಂ ಹಾಂ
ಅವ್ರನ್ನ ಒಂದು ಹುಡುಗನ ಕರ್ಕೊಂಬಂದು ಅವ್ರಿಗೆ ಕನ್ವಿನ್ಸ್ ಮಾಡ್ಕೊಂಡು, ಕನ್ವಿನ್ಸ್ ಅನ್ನೋದು ಏನು ರೀ, ಕೊಡೋದು ತೊಗೊಂಬರೋದು ಸರ್.
ಹಾಂ. ಸುಮ್ಮನೆ ಅವರಿಗೆ ಎತ್ತಿ ನಮ್ಮ ಗಾಡ್ಯಾಗ ಇಡ್ತೀರಿ, ನಾವು ಅವರಿಗೆ ಬರ್ತೀರಿ.
ಹ್ಞೂ ರೀ, ನಾನು ಬರ್ತೇನೆ ಸರ್, ಬರ್ತೇನೆ ಸರ್.
ಓಕೆ,
ಮತ್ತು ನನಗೆ ಎಷ್ಟು ಕೊಡ್ತೀರಿ ಅದನ್ನ ಕೇಳಿ.
ನಾ ಅದೇ ಹೇಳಿದ್ನಲ್ರಿ, 35 ಲಕ್ಷ ರೂಪಾಯಿ ಕೊಡ್ತೇನೆ ರೀ.
ಅಲ್ಲ ಸರ, ಆ ಹುಡುಗಗೆ ರೀ.
ಆ ಹುಡುಗಗೂ ಕೊಡುನ್ರಿ.
ಹ್ಞೂ ರೀ.
ನಾನು ಒಂದು ಕೆಲಸ ಮಾಡ್ತೇನೆ ರೀ, 50 ಲಕ್ಷ ರೂಪಾಯಿ ಕೊಡ್ತೇನೆ ರೀ, ನೀವು ಹೆಂಗಾರ ಹಂಚ್ಕೊಡ್ರಿ.
ಮತ್ತು ಅಲ್ಲ ಸರ.
ಅಷ್ಟರ ಮಾಡ್ತೀರಾ? ಅದೇ ನೋಡ್ರಿ, ನಿಮ್ಮ ಜೀವ ಆಗಿದ್ರೆ ನಿಮ್ಗೊಂದು ಏನಾರ ಬೆಲೆ ಕಟ್ಬೋದು ನಾ. ನೀವು ಅವ್ರನ್ನ ತೊಂಬಂದು ಕೊಡ್ತೀರಿ, ಹೌದ್ರಿ?
ಹ್ಞೂ
ನಾ ನಿಮ್ಮ ಕೈಯಾಗ 50 ಲಕ್ಷ ರೂಪಾಯಿ ಕೊಡ್ತೇನೆ ರೀ. ನೀವು ಕ್ಯಾಶ್ ಕೊಡಂದ್ರೆ ಕ್ಯಾಶ್ ರೀ, ಬ್ಯಾಂಕಿಗೆ ಹಾಕಂದ್ರೆ ಬ್ಯಾಂಕಿಗೆ ಹಾಕ್ತೇನೆ ರೀ. ಅಥವಾ ಅಷ್ಟು ರೊಕ್ಕದ ನನಗೆ ಒಂದು ಆಸ್ತಿ ಬೇಕಂತ ಅಂದ್ರೆ ಅಷ್ಟು ರೊಕ್ಕದ ನಾ ನಿಮ್ಗೆ ಆಸ್ತಿ ಕೊಡಾಕು ರೆಡಿ ಅದೇನು ರೀ. ಅದನ್ನ ನೀವು
ಸರ್ ಸಣ್ಣ ಅಲ್ಲ ಸರ, ಸಣ್ಣದಿದ್ರು ನಡೀತೈತೆ ರೀ
ಏನಿದ್ರು ನಡೀತದೆ. ಒಟ್ಟು ಒಂದು ನರ ಬಲಿ, ಒಂದು ಮನುಷ್ಯ ಅಂದ
ಮನುಷ್ಯಂದು ಒಟ್ಟು
ಸಣ್ಣದ ದೊಡ್ಡದ ವಯಸ್ಸಾಗಿತ್ತ ಅದು ಏನು ಕೇಳಲ್ರಿ ಅವ್ರು.
ಹಂದಿದಂತೂ ಎಲ್ಲ ರೆಡಿ ಐತ್ರಿ, ಹಂದಿ ಕೂದ್ಲ ರೆಡಿ ಮಾಡಿ.
ಎಲ್ಲ ರೆಡಿ ಮಾಡಿ ಇಟ್ಟೇವ್ರಿ.
ಸರ. ಇದ್ರಾಗ ನನ್ನ ನಂಬರ್ ಐತ್ರಿ, ತೋರಿ ಸರ, ನನ್ನ ನಂಬರ್ ತೋರಿ.
ಹಾಂ ರೀ, ಹಾಂ ರೀ.
ಏನು ರೀ?
ಎಷ್ಟು ವಯಸ್ಸಿದ್ದೈತ್ರಿ ಹುಡುಗ?
3.5 4 ವರ್ಷ,
ಏ 25 ವರ್ಷ ಕೇಳಾಕತ್ತಾರ ಅವರು, ನಡೀತೈತಿ.
ಇಲ್ಲ ಇಲ್ಲ ಇಲ್ಲ, ನಡೀತೈತಿ ನಡೀತೈತಿ ನಡೀತೈತಿ.
3.5 4 ಅಂದ್ರೆ 5 ವರ್ಷದ ಒಳಗೆ ಸರ್. ಮತ್ತೆ ನಿಮ್ಮ ಆಮೇಲೆ ಮತ್ತೆ ಇದೇ ಬೇಕಾ ಅದೇ ಬೇಕಾ ಅನ್ನಕ್ಕೆ ಹೋಗ್ಬಿಡ್ರಿ, ನಿಮ್ಮ ಕೈ ಮುಗಿದು ಹೇಳ್ತೀನಿ.
ಹಾಂ ರೀ. ಇಲ್ಲ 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 ತಗೋರಿ.
ಹ್ಞೂ ರೀ.
ಒಟ್ಟು ನೀವು ಕೊಡಿಸ್ತೀರಲ್ಲ, ಮತ್ತು ಮಾತು ತಪ್ಸಾಕ್ ಹೋಗ್ಬೇಡ್ರಿ.
ಹಾಂ ಸರ, ನೋಡ್ರಿ ಇಲ್ಲೇ ನನಗೊಂದು ಮಾರ್ಗ ಆಕೈತೆ ಸರ್.
ಹಾಂ ರೀ.
ಏನು ರೀ ಅದಕ್ಕೊಂದು ನಂಬ್ಕೊಂಡೇನು ಸರ್ ನಾನು.
ನಿಮಗೆ ಕರೆ ಏನು ಗೊತ್ತಾಗ್ಬೇಕಂದ್ರೆ ಈಗ ಪಾಪ ನೀವು ನಮ್ದು ಅನುಕೂಲ ಮಾಡಕ್ಕೆ ರೆಡಿ ಆದ್ರೆ ಈಗ ಏನು ನಿಮ್ಗೆ ಕರೆ ಗೊತ್ತಾಗ್ಬೇಕಂದ್ರಿ, ಇಷ್ಟೊತ್ತನ ಮಾಡಿದ್ದು ನಾವೆಲ್ಲ ತಮಾಷೆ ಅಂತೇಳಿ ಗೊತ್ತಾಗ್ಬೇಕ್ರಿ ನಿಮಗೆ.
ನಾವು ಎಷ್ಟೊತ್ತೆಲ್ಲ ಮಾಡಿದ್ದೆಲ್ಲ ತಮಾಷೆ ರೀ. ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ, ತಮಾಷೆ ರೀ ನಾವು ಮಾಡಿದ್ದೀಗ.
ತಮಾಷೆ ರೀ ನಾವು ಮಾಡಿದ್ದ.
ಮತ್ತು ಇದು ತಮಾಷೆನ ದೊಡ್ಡದಾಗ್ತದೆ
ಏ ಇಲ್ರಿ, ಏನೂ ಆಗಲ್ರಿ. ನಾವು ಮಾಡಿದ್ದ ಬರೇ ತಮಾಷೆ ಸಂಬಂಧ ರೀ.
ನಮ್ದು ಒಂದು ಯೂಟ್ಯೂಬ್ ಚಾನಲ್ ಐತ್ರಿ.
ಇದು ನಮ್ಮ ಕಡೆಲಿತ್ರ ಒಂದು ಸಣ್ಣದ ಗಿಫ್ಟ್ ರೀ, ತಗೋರಿ. ಯಾವುದು ಬಲಿ ಕೇಳಂಗಿಲ್ಲ ನಮ್ಮ ಕಡೆ, ಯಾವುದು ಇಲ್ರಿ.
ಬಳಿ ಕೇಳಂಗಿಲ್ಲ, ಯಾವುದೋ ಅದು ನಡೆಯಂಗಿಲ್ಲ ರೀ ಈಗಿನ ಕಾಲದಾಗ.
ಸರ್. ಹೆಂಗೆ ತಪ್ಪಿಸ್ಕೊಂಡು ಅಂತ
ಹೆಂಗೆ ತಪ್ಪಿಸ್ಕೊಂಡು ಹೋಗ್ಲಿ ಅಂತೇಳಿ ಸ್ಕೆಚ್ ಹಾಕಂತಿದ್ರನ್ರಿ
ಸರಿ ಪಣ್ಣಾರ, ನಾವು ಮಾಡಿದ್ದ
ನೋಡ್ಕೊಂತ ಹೋಗ್ತೇನೆ ಸರ್.
ಮಾಡಿದ್ದ
ಬರೇ ತಮಾಷೆ ಸಂಬಂಧ ರೀ, ಅನ್ಯತೆ ಏನು ಭಾವ್ಸಾಕ್ ಹೋಗ್ಬೇಡ್ರಿ.
ಸರ ನಾನು ನಿಮ್ಗೆ ಇಷ್ಟೊತ್ತನಕ ಹೇಳಿದೆ ಸರ,
ಎಲ್ಲ ಕತಿ ಅನ್ನೋದು ನನಗೆ ಗೊತ್ತ್ರಿ.
ಎಲ್ಲ.
ಯಾಕಂತ ಅಂದ್ರ ನಾ ದಿವಸ ಹೊಂಟಾಗ ಇದನ್ನ ಮಾಡ್ತೇನ್ರಿ ನಾನು.
ಯಾಕೆ ಬರ್ತೇನೆ ಸರ? ಸರ.
ತಪ್ಪಿಸ್ಕೊಂಡು ಹೋಗಾಕ ಎಂತೆಂತ ಕತ್ತಿ ಹಾಕ್ತಾರ, ಎಂತೆಂತ ಪಿಕ್ಚರ್ ಹಾಕ್ತಾರ, ನಂಗೆಲ್ಲಾ ಗೊತ್ತೈತ್ರಿ.
ಆದ್ರೂ ಪಿಕ್ಚರ್ ಭಾರಿ ಹಾಕಿದ್ರಿ ನೀವು.
ನಮಸ್ತೆ ಎಲ್ಲರಿಗೂ. ದೈವಶಕ್ತಿ ಪೀಠ ಕೊಲ್ಲೂರು ಮೂಕಾಂಬಿಕೆ ಜ್ಯೋತಿಷ್ಯರು ಪಂಡಿತ್ ಲೋಕನಾಥ್ ಗುರೂಜಿಯವರು. ಇವರ ಮೊಬೈಲ್ ನಂಬರ್ 9743455548. ಇವರು ಯಾವುದೇ ರೀತಿ ನಿಮ್ಮ ತೊಂದರೆಗಳಿದ್ದರೂ ಕೇವಲ 2 ಗಂಟೆಗಳಲ್ಲಿ ಪರಿಹಾರ ನೀಡುತ್ತಾರೆ. ಕೇರಳದ ಮತ್ತು ಅಗೋರಿ ಪದ್ಧತಿಯಲ್ಲಿ ಉದ್ಯೋಗದಲ್ಲಿ ತೊಂದರೆ, ಆರೋಗ್ಯದಲ್ಲಿ ತೊಂದರೆ, ಜನ ವಶೀಕರಣ, ಭೂಮಿ ವಶೀಕರಣ, ಲೈಂಗಿಕ ವಶೀಕರಣ, ಪ್ರೇಮ ವಿವಾಹ, ಮದುವೆ, ಮಾಟಮಂತ್ರ, ದುಶ್ಶಕ್ತಿಗಳಿಂದ ಕೇವಲ 2 ಗಂಟೆಗಳಲ್ಲಿ ಪರಿಹಾರ ನೀಡುತ್ತಾರೆ ಪಂಡಿತ್ ಲೋಕನಾಥ್ ಗುರೂಜಿ.